ರೈತ ಬಾಂಧವರೇ ನಮಸ್ಕಾರ. ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನೆಲ್ನಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ. ಈಗ ಎಲ್ಲ ದ್ರಾಕ್ಷಿ ಏರಿಯಾದಾಗ ಮಳೆ ಹೆಚ್ಚು ಪ್ರಮಾಣದಾಗ ನಿಂತಾವು. ಈಗ ಮಳೆ ನಿಂತೈತಿ. ಈಗ ಒಂದು ಜನರಲ್ ಇನ್ಫಾರ್ಮೇಷನ್ ಕೊಡೋ ಸಲುವಾಗಿದ್ದು ವಿಡಿಯೋ ಮಾಡ್ತಾ ಇರೋದು. ಅಂದ್ರೆ ಈಗ ಮಳೆ ನಿಂತಾವು, ಇನ್ನೂ ಯಾರೂ ಕಡ್ಡಿ ಮೆಚ್ಯೂರಿಟಿ ದಂಡಿ ತನಕ ಈ ಥರ ಆಗಿಲ್ಲ. ಇನ್ನು ಕಡ್ಡಿ ಹಸಿವು ಅದಾವು, ಇಲ್ಕರ ವೈಟ್ ಕಲರ್ದಾಗ ಅದಾವು, ಹಸಿರು ಕಲರ್ ಅದಾವು, ಮೆಚ್ಯೂರಿಟಿ ಇನ್ನೂ ಬಂದಿಲ್ಲ. ಈ ಥರ ಅನ್ನೋ ಒಂದು ಥಾಟ್ಗಳು ಇದ್ದಿರ್ಬೋದು. ಅದ್ರ ಸಲುವಾಗಿ ರೆಕಮೆಂಡೇಷನ್ ಮಾಡೋದಂದ್ರೆ ಈಗೇನು ಮಾಡಬೇಕು, ಅವರು ಮಳೆ ಹೆಚ್ಚು ಪ್ರಮಾಣದಾಗ ಬಿದ್ದು ಹೋಗೈತಿ, ನ್ಯೂಟ್ರಿಯೆಂಟ್ ಎಲ್ಲ ಲೀಚ್ ಔಟ್ ಆಗಿ ಹೋಗಿರ್ತಾವೆ. ಈಗ ಅದಕ್ಕೆ ಕಡ್ಡಿ ಮೆಚುರಿಟಿ ಆಗಿ ಬರಾಕತ್ತಂದ ಏನು ಕೊಡ್ಬೇಕಂದ್ರೆ ಒಂದು ಪರ್ ಎಕರ್, ಒಂದು ಎಕರ್ಗೆ 1 kg sulphuric acid, 2 kg phosphoric acid ಮತ್ತು 0-0-50 ಈ ಗೊಬ್ಬರ ಪರ್ ಎಕರ್ 5 kg ಈ ಥರ ಕೊಡಬೇಕು. ಅಂದ್ರೆ ಫಸ್ಟ್ ನೀರಾಗ ಸಲ್ಫ್ಯೂರಿಕ್ ಆ್ಯಸಿಡ್ ಹಾಕಬೇಕು, ಆಮೇಲೆ ಫಾಸ್ಫರಿಕ್ ಆ್ಯಸಿಡು, ಆನಂತರ 0-0-50 ಈ ಗೊಬ್ಬರ ಹಾಕಿ ಡ್ರಿಪ್ಪಿಗೆ ಬಿಡಬೇಕು. ಪರ್ ಎಕರ್ 5 kg 0-0-50 ಈ ಥರ ಬಿಟ್ಟರೆ ಉಳ್ಕಿದ್ದು ಏನು ನಿಮ್ಮ ಮುಂದಿನ ತುದಿ ಕಡ್ಡಿ ಏನು ಮೆಚ್ಯೂರ್ ಆಗು ಏನು ಉಳ್ದಾವು ಅವೆಲ್ಲ ಮೆಚ್ಯೂರ್ ಆಗಿ ಬರ್ತಾವೆ. ಈ ಥರ ದಂಡಿತನ ಮೆಚ್ಯೂರ್ ಆಗಿಬಿಡ್ತಾವೆ. ಅದೇ ಥರ ಈ ಸಲ್ಫ್ಯೂರಿಕ್ ಆ್ಯಸಿಡ್ ಯೂಸ್ ಮಾಡುವಾಗ ಒಂದಿಟ್ಟ ಕಾಳಜಿಪೂರ್ವಕ ನೀವು ಯೂಸ್ ಮಾಡಿ, ಯಾಕಂದ್ರೆ ಒಂದಿಟ್ಟ ಕೇರ್ಫುಲಿ ಯೂಸ್ ಮಾಡಿರಿ. ಆ ಥರ ಹಾಕುವಾಗದು ಕೈ ಮ್ಯಾಗದು ಬೀಳು ಕೊಡಬೇಡ್ರಿ, ಮೈ ಮ್ಯಾಗ ಸಿಡಿದು ಕೊಡಬೇಡ್ರಿ. ಆನಂತರ ಮತ್ತೊಂದು ಹೇಳೋದತ್ತರ, ಈಗ ಕೆಲವೊಂದು ಪ್ಲಾಟ್ದು ನನಗೆ ಫೋನ್ ಬರತ್ತವು, ನಮ್ಮಲ್ಲಿ ತಪ್ಪಲ ಉಳ್ದಿಲ್ಲ, ತಪ್ಪಲ ಉದ್ದಿರಿ ಹೋಗ್ಯಾವ, ಎಲ್ಲ ಎಲೆ ಎಲ್ಲ ಡ್ಯಾಮೇಜ್ ಆಗಿದ್ದಾವೆ. ಎಲೆ ಡ್ಯಾಮೇಜ್ ಆಗಿದ್ದಾವೆ ಅಂದ್ರೆ ಅವ್ರಿಗೆ <clears throat> ನಾವು ಒಂದೇ ಹೇಳ್ಬೋದು, ನೀವು ಯಾವಾಗ ಮಳೆ ಹತ್ತಿತ್ತು, ಯಾವಾಗ ಮಳೆ ಚಾಲು ಇತ್ತು, ಅವಾಗ ನಿಮಗೆ ಸ್ಪ್ರೇ ಸರಿಯಾಗಿ ಆಗಿಲ್ಲ ಅನ್ನತ್ಲೆ ಎಲೆ ಡ್ಯಾಮೇಜ್ ಆಗಿವು. ಈಗ ಏನೈತಿ ಎಲ್ಲರ ತೋಟದಾಗ ಏನೈತಿ, ಕೆಲವೊಂದು ತೋಟದಾಗ ನಾನು ನೋಡಿದ್ದು, ನಾನು ನೋಟಿಸ್ ಏನು ಮಾಡಿದ್ದೇನೆಂದರೆ, ಎಲ್ಲಿ ನಮ್ಮ ಸ್ಪ್ರೇ ಕೊಂಡಿರ್ತೈತಿ ಕೆಳಗಿನ ಸೈಡಕ್ಕೆ, ಅಲ್ಲಿ ಎಲ್ಲ ಎಲೆ ಚಲೋ ಅದಾವು. ಆದ್ರೆ ಒಳಗಿನ ಸೈಡ್ದು ಏನೈತಿ, ಒಳಗಿನ ಸೈಡ್ದು ಮ್ಯಾಗಿನ್ನು ಎಲ್ಲಿ ಔಷಧ ಕೊಂಡ್ರಂಗಿಲ್ಲ ಅಂಥ ಜಾಗದ್ದು ಎಲೆ ಎಲ್ಲ ಡ್ಯಾಮೇಜ್ ಆಗಿ ಹೋಗಿದಾವೆ. ಮುಂದಟ್ಟ ಕಾಣಕ್ಕೆ ಎಲೆ ಕಾಣ್ತಾವು, ಒಳಕ್ಕೆ ಎಲೆ ಇಲ್ಲ, ಈ ಥರನೂ ಆಗಿರ್ಬೋದು. ಅವ್ರದ್ದು ಸರಿಯಾಗಿ ಸ್ಪ್ರೇ ಕವರೇಜ್ ಸಿಗಂಗಿಲ್ಲ, ಅದಕ್ಕೆ ಹಂಗೆ ಆಕತಿ.
ಒಂದು ಸರಿಯಾಗಿ ಸ್ಪ್ರೇ ಎಲ್ಲ ಕಡೆ ಕುಂಡಿರ್ಬೇಕು. ಆ ಥರ ನಾವು ಹೆಂಗೆ ಕಾಯಿ ಚಟ್ನಿಯಾಗ ಹೆಂಗೆ ಕಾಳಜಿ ತೊಗೋತೀವಿ, ಹಂಗೆ ನಾವು ಕಡ್ಡಿ ಚಟ್ನಿಯಾಗೂ ಎಲ್ಲ ಕಡೆ ಸ್ಪ್ರೇ ಕುಂಡ್ರುವಂಗೆ ಕಾಳಜಿ ತೊಗೊಂಡು ನಾವು ಸ್ಪ್ರೇ ಮಾಡಿದ್ರೆ ಈ ಥರ ಆಗ್ತಿಲ್ಲಾಗಿತ್ತು. ಒಳಗಿನ ಸೈಡ್ದು ಎಲೆ ಎಲ್ಲ ಹೋಗ್ಯಾವು, ಹೊರಗಿನ ಸೈಡ್ದು ಅಷ್ಟು ಉಳ್ದಾವು. ಆಯ್ತು, ಅದಕ್ಕೇನು ಮಾಡ್ಬೇಕಂದ್ರೆ ಈಗೇನು ಮಾಡೋಕೆ ಆಗಂಗಿಲ್ಲ. ಈಗ ಒಟ್ಟು ನೀವು ಬೋರ್ಡು ಅಷ್ಟೇ ಒಂದು ಲಾಸ್ಟ್ ಒಂದು ಸ್ಪ್ರೇ ತೊಗೊಂಡು ಕಿಶಿಂದ ಬಿಟ್ಬಿಡಿ. ಅದಕ್ಕೂ ಬೋರ್ಡು ಹೊಡೆಯುವಾಗ ತುತ್ತಿ 100 ಲೀಟ್ರಿಗೆ 500 ಗ್ರಾಮ ಸುಣ್ಣ, 100 ಲೀಟ್ರಿಗೆ 200 ಗ್ರಾಮ, ಅದ್ರಾಗ ಸಲ್ಫರ್ ಹಾಕಿ 1 ಗ್ರಾಮ್ದಾಗ ಸಲ್ಫರ್ ಹಾಕಿ 100 ಗ್ರಾಮ್ ಲೀಟ್ರ್ ನೀರಿಗೆ 100 ಗ್ರಾಮ್ WDG sulphur ಹಾಕಿ ನೀವು ಸ್ಪ್ರೇ ಮಾಡಿರಿ. ಎಲ್ಲಾನ ಈಗ ಎಲೆ ಉದುರಿ ಹೋಗ್ಯಾವ. ನಾವು ಇನ್ನೇನು ಮಾಡ್ಬೇಕು, ಚಟ್ನಿ ಅನ್ಕೊಂಡ್ ಮುಂದೆ ತೊಗೊಳೋರು ಅದಾರ ಅವ್ರ ಇನ್ನು ಅಕ್ಟೋಬರ್ದಾಗ. ಆದ್ರೆ ಈಗ ಎಲೆ ಉದುರಿ ಹೊಂಟಾವು, ಅದಕ್ಕೆ ಏನು ಮಾಡಬೇಕು? ಈ ಸಮಸ್ಯೆನೂ ಕೆಲವೊಂದು ರೈತರಿಗೆ ಕಾಡತ್ತೈತಿ. ಈಗೇನು ಮಾಡೋದಂದ್ರೆ ಈ ಥರ ನಿಮ್ಮಲ್ಲಿ ಎಲೆ ಇರ್ಲಿಕ್ಕಾರ ಇಲ್ಲಿ ಮುದಿ ತುದಿ ಮ್ಯಾಗ ಏನು ನಾ ಈಗ ಮನೆ ಮನೆ ಈಗ 2 ದಿವಸ ಆಯ್ತು ಕುಡಿ ತೆಗಿಸಿ, ಲಾಸ್ಟ್ ಒಂದು ಟೈಮ್ ಕುಡಿ ತೆಗಿಸಿ ಬಿಟ್ಟಿದ್ದೀವಿ. ಈಗ ಇದ್ರ ಮ್ಯಾಗ ಏನು ಕುಡಿ ಬರ್ತೈತಿ ಇಲ್ಲಿ ತುದಿಗೆ, ಆ ಕುಡಿಯನ್ನು ನೀವು ತೆಗಿಬ್ಯಾಡ್ರಿ, ಹಂಗೆ ಕಾದು ಬಿಡ್ರಿ, ಹಂಗೆ ಕಾಯಿರಿ ಅದನ್ನು. ಎಷ್ಟೋ ತನಕ ಅದು ಕುಡಿ ಇರ್ತೈತಿ ಅನ್ಕತಕ ಹಿಂದಿನ ಕಣ್ಣು ಚಿಗಂಗಿಲ್ಲ. ಕುಡಿ ಎಲ್ಲ ಮುರಿದು ತೆಗಿಯಕ್ಕೆ ಹೋಗ್ಬೇಡ್ರಿ. ಎಲೆ ಎಲ್ಲ ಉದುರಿ ಹೋಗಿದ್ರೆ ಕುಡಿ ಹಂಗೆ ಕಾಯಿರಿ, ಮುಂದೆ ಬರೋದೇನು ತುದಿ ಇರ್ತೈತ್ಲೆ ಅದು ತುದಿ ಹಂಗೆ ಕಾಯಿರಿ, ಶೆಂಡೆ ಕಾಯಿರಿ. ಅದು ಮುಂದೆ ಚಾಲು ಇತ್ತಂದ್ರೆ ಹಿಂದೆ ಕಣ್ಣು ಉಬ್ಬಂಗಿಲ್ಲ. ಯಾವಾಗ ನಮಗೆ ಚಟ್ನಿ ತೊಗೊಳ್ದೈತೆ ಅವಾಗ ನೀವು ಚಟ್ನಿ ತೊಗೋಬೋದು. ಮತ್ತೊಂದು, ಆ ಕುಡಿ ನೀವು ಕಾಯ್ಕೊಂಡ್ರೆ ಅದಕ್ಕೆ ಸ್ಪ್ರೇನೂ ಮಾಡಬೇಕು. ಒಂದು 4-4 ದಿವ್ಸಕ್ಕೆ ಒಂದು ಫಂಗಿಸೈಡ್ ಅದಕ್ಕೆ ಸ್ಪ್ರೇ ಮಾಡ್ಬೇಕು. ಹಂಗೆ ಕಾದು ನಡೆಯಂಗಿಲ್ಲ, ಅದ್ರ ಮ್ಯಾಗ ಕರ್ಪ ಬರೋದು, ಡೌನಿ ಬರೋದು, ಮತ್ತು ಅದು ಡ್ಯಾಮೇಜ್ ಆಗಿ ಹೋಗೋದು. ಅದಕ್ಕೇನು ಮಾಡಿರಿ, 3-4 ದಿವ್ಸಕ್ಕೆ ಒಂದು ಸಾಧನ ಔಷಧಕ್ಕೆ ಇರೋತಕ M4 M45 Z78 ಕ್ಯಾಪ್ಟಾಪ್ ಸ್ಕೋರ ಇಂಥವು ಸ್ಪ್ರೇ ಹಾಕೋತ ಇರ್ರಿ ಕಂಟಿನ್ಯೂ. ಅದಕ್ಕೆ ಅಂದ್ರೆ ಅದೊಂದಿಟ್ಟು ಚಲೋ ತಂಗೆ ಉಳಿತಂದ್ರೆ ಹಿಂದಿನ ಕಣ್ಣು ಉಬ್ಬಂಗಿಲ್ಲ ಮತ್ತು ಕಡ್ಡಿ ಡ್ಯಾಮೇಜ್ ಆಗಂಗಿಲ್ಲ. ನಾವು ಬೇಕಾದವಾಗ ನಮಗೆ ಅನುಕೂಲ ಪ್ರಕಾರ ನಾವು ಚಟ್ನಿ ಮಾಡ್ಕೋಬೋದು. ಇದಾತು. ಮತ್ತೊಂದು ಅಂದ್ರೆ ಚಟ್ನಿ ಯಾರು ಮಾಡೋರು ಅದಾರ, ಈಗ ನಮಗೆ ಈಗ ಕಾಂಟ್ಯಾಕ್ಟ್ದಾಗ ಅದಾರು, ಕಾಂಟ್ಯಾಕ್ಟ್ ಮಾಡತ್ತಾರು, ಕಾಯಿ ಚಟ್ನಿ ಹಿಡ್ದ ನಮಗೆ ಚಾರ್ಟ್ ಕೊಡ್ರಿ, ನಾವು ಚಾರ್ಟ್ ಪ್ರಕಾರ ಹೋಕ್ಕಿವು. ಚಾರ್ಟ್ ಹಿಂಗೆ ಯೂಟ್ಯೂಬ್ ಮ್ಯಾಗ ಹೇಳಿ ನಡೆಯಂಗಿಲ್ಲ. ಎಲ್ಲರೂ ಜಮೀನುಗಳು, ಎಲ್ಲರೂ ವೆರೈಟಿ, ಎಲ್ಲರೂ ನೀರು, ಎಲ್ಲರೂ ಕಂಡೀಷನ, ಕ್ಲೈಮೇಟ್ ಕಂಡೀಷನ್ ಅಲ್ಲೆಲ್ಲಿವ ಎಲ್ಲ ಬೇರೆ ಬೇರೆ ಇರ್ತಾವೆ. ಎಲ್ಲರಿಗೂ ಒಂದು ಕಾಮನ್ ಶೆಡ್ಯೂಲ್ ಕೊಟ್ಟು ನಡೆಯಂಗಿಲ್ಲ. ಅದಕ್ಕೆ ನೀವು ಯಾವ ತಿಂಗ್ಳ್ದಾಗ ಚಟ್ನಿ ಮಾಡೋರ್ದಿ, ಯಾವ ವೆರೈಟಿ ಐತಿ, ಬೇದಾನೆ ಮಾಡೋರ್ದಿರೋ, ಮಾರ್ಕೆಟ್ ಮಾಡೋರ್ದಿರೋ, ಇದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ ಚಾರ್ಟ್ ಯಾವ ಪ್ರಕಾರ ಕೊಡಬೇಕು. ಅದಕ್ಕೆ ನಾವೇನು ಮಾಡಿದ್ದೆವು, ಕಡಿಮೆ ರೇಟ್ದಾಗ ರೈತರಿಗೆ ಸರಿಯಾಗಿ ಶೆಡ್ಯೂಲ್ ಸಿಗಲಿ ಅಂತ ಒಂದು ಪ್ರೋಗ್ರಾಮ್ ನಡೆಸಿದ್ವಿ.
ಅದಕ್ಕೆ ನೀವು ಅದು ಅದರ ಸಬ್ಸ್ಕ್ರಿಪ್ಷನ್ ತೊಗೊಳ್ದಾತಂದ್ರೆ ನಮಗೆ ನಿಮ್ಮ ಸ್ಕ್ರೀನ್ ಮ್ಯಾಗ ಏನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಅಂದ್ರೆ ಕಡಿಮೆ ರೇಟ್ದಾಗ ನೀವು ಈಗ ನಮ್ಗೆ ಈ ಫಿಸಿಕಲಿ ವಿಸಿಟ್ ಎಲ್ಲ ಕಡೆ ಆಗಂಗಿಲ್ಲ. ಎಷ್ಟು ಮೊದಲು ನಾ ಮಾಡ್ತೀನಿ ಅಷ್ಟೇ ಈಗೂ ಮಾಡತ್ತೀನಿ. ಹೆಚ್ಚಿಗೆ ನೀವು ಪ್ಲಾಟ್ ಬಂದ್ರೆ ಅಂದರೆ ಫಿಸಿಕಲಿ ವಿಸಿಟ್ ಮಾಡೋದಾಗಂಗಿಲ್ಲ. ಆದ್ರೆ ಯಾವಾಗಾರ ಇಮರ್ಜೆನ್ಸಿ ಏನ್ರಿ ಇತ್ತಂದ್ರೆ ಪೊಂಗ ಸ್ಟೇಜ್ದಾಗ, ಫ್ಲವರಿಂಗ್ ಸ್ಟೇಜ್ದಾಗ ಹಿಂಗೊಂದು ಎರಡು ನಿಮಗೆ ವಿಸಿಟ್ ಆಗ್ಬೋದು. ಇಲ್ಲಿ ಹಿಂಗಿಲ್ಲ. ಆದ್ರೆ ಕಂಟಿನ್ಯೂನ ಬರ್ಬೇಕಂದ್ರೆ ಅದೇನು ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆನ್ಲೈನ್ ಕನ್ಸಲ್ಟಿಂಗ್ ನಾವು ಈಗ ಕಡಿಮೆ ರೇಟ್ದಾಗ ಎಷ್ಟು ಏನು ಅದ್ರದ್ದು ಡಿಸೈನಿಂಗ್, ಅದ್ರ ಪ್ರೋಗ್ರಾಮ್, ಅದ್ರ ಮ್ಯಾಗಿನ ವರ್ಕ್ ಮಾಡತ್ತೀವಿ, ಅದ್ರ ಚಾರ್ಜಸ್ ಎಷ್ಟು ಇಡೋದ ಏನು ಆ ಥರದ್ದು ಸೆಪ್ಟೆಂಬರ್ 1ನೇ ತಾರೀಕು ಹಿಡ್ಕೊಂಡು ಅದ್ರದ್ದು ಸಬ್ಸ್ಕ್ರಿಪ್ಷನ್ ಚಾಲೂ ಆಕೈತಿ. ನೀವು ಅದರ ಸಬ್ಸ್ಕ್ರಿಪ್ಷನ್ ತೊಗೋಬೋದು. ಮತ್ತೊಂದು, ನೀವು ಚಟ್ನಿ ನಮಸ್ಕಾರ ಸಬ್ಸ್ಕ್ರಿಪ್ಷನ್ ತೊಗೋರಿ, ಇಲ್ಕಾರ ಬಿಡ್ರಿ. ನೀವು ಚಟ್ನಿ ಮಾಡತ್ತಿರ್ತೀರಿ, ಚಟ್ನಿಕ್ಕಿಂತ ಒಂದು ತಿಂಗಳು ಅಡ್ವಾನ್ಸ್, ಒಂದು ತಿಂಗಳು ಮೊದಲು ನಿಮ್ಮ ಚಟ್ನಿ ಡೇಟ್ಗಳು ನೀವು ಫಿಕ್ಸ್ ಮಾಡ್ಕೋಬೇಕು. ಒಂದು ತಿಂಗಳು ಅಡ್ವಾನ್ಸ್, ಒಂದು ತಿಂಗಳು ಅಡ್ವಾನ್ಸ್ ಯಾಕಂದ್ರೆ ನೀವು ತಿಪ್ಪಿ ಗೊಬ್ಬರದು ಹಾಕೋರಿದ್ರಿ ಅಂದ್ರೆ ಇದು ಒಂದು ತಿಂಗಳು ಮೊದಲು ಹಾಕ್ಬೇಕು ನೀವು. ಕಸದ ಔಷಧಿ ಏನು ಹೊಡಿತೈತಿ ಅದು 15 ದಿವ್ಸ ಮೊದಲು ಹೊಡಿಬೇಕು. ನೀವು ಇದ್ರಲ್ಲಿ ಸ್ಪ್ರೇ ಮಾಡೋರಿದ್ರೆ 12ರಿಂದ 15 ದಿವ್ಸ ಮೊದಲು ಅದು ಜಮೀನ ಅದು ಎಷ್ಟು ಪ್ರಕಾರದಾಗ ಎಲೆ ಉದ್ರ್ಯಾವು, ಎಷ್ಟು ಎಲೆ ಉಳ್ದಾವು ಅದನ್ನು ನೋಡ್ಕೊಂಡು ಹೇಳೋದಿರ್ತೈತಿ. ಅದ್ರ ಪ್ರಕಾರ ಅದು ಮಾಡ್ಬೇಕು. ಅದ್ರಾಗ ಏನು ಮಿಕ್ಸ್ ಮಾಡೋದ ಏನಿಲ್ಲ ಅದನ್ನು ಮತ್ತೊಂದು ವಿಡಿಯೋ ಮಾಡೋದನ್ನ ಅದ್ರಾಗ ಹೇಳ್ತಾನೆ. ಆದ್ರೆ ಈ ಒಂದು ತಿಂಗಳು ಅಡ್ವಾನ್ಸ್ ಯಾಕೆ ನೀವು ಡೇಟ್ ಫಿಕ್ಸ್ ಇರ್ಬೇಕಂದ್ರೆ ಮೊದಲಿನ ಹಿಡ್ಕೊಂಡು ಎಲ್ಲ ಸರಿಯಾಗಿ ಹೋಗಬೇಕು, ಏನೂ ತೊಂದರೆ ಬರಬಾರ್ದು. ಅದ್ರ ಪೂರ್ವ ತಯಾರಿ ನಾವು ಮೊದಲು ಮಾಡ್ಕೊಂಡು ಆಮೇಲೆ ಚಟ್ನಿಗೆ ನಾವು ಹೋಗಬೇಕು. ಅದಕ್ಕಾಗಿ ನೀವು ಒಂದು ತಿಂಗಳು ಅಡ್ವಾನ್ಸ್ ನಿಮ್ಮ ಚಟ್ನಿ ಡೇಟ್ ಫಿಕ್ಸ್ ಇರಬೇಕು. ಈಗ ನಾ ಅಕ್ಟೋಬರ್ದಾಗ ಚಟ್ನಿ ಮಾಡೋದನ್ನು ನಾನು 2 ಪ್ಲಾಟ್ ಅದಾವೆ. ಒಂದರ ಈಗ ಇವತ್ತು ಡೇಟ್ ಐತಿ 23, ಆಗಸ್ಟ್ 23. ನಾನು 2 ಪ್ಲಾಟ್ ಡೇಟ್ ನಾನು ಈಗ ಫಿಕ್ಸ್ ಅದಾವೆ. ಒಂದು 7ರಿಂದ 8 ತಾರೀಕು ಅಕ್ಟೋಬರ್ ಚಟ್ನಿ ಐತಿ, ಒಂದು 28ನೇ ತಾರೀಕು ಚಟ್ನಿ ಐತಿ. ಇವು 2 ಡೇಟ್ ನಾನು ಫಿಕ್ಸ್ ಅದಾವೆ. ಈಗಿನ ಒಂದು ದೀಡು ಇದಂದ್ರೆ 2 ತಿಂಗಳು ಏನೋ ಅವಕಾಶ ಐತಿ ಅಂದ್ರೆ ನಾನು 2 ಡೇಟ್ ಫಿಕ್ಸ್ ಅದಾವೆ ಇವು. ಈ ಥರ ನೀವು ಮಿನಿಮಮ್ ಒಂದು ತಿಂಗಳು ಮೊದಲರೇ ನಿಮ್ಮ ಡೇಟು ಫಿಕ್ಸ್ ಬೇಕು. ಆಮೇಲೆ ಏನು ಕ್ಲೈಮೆಟಿಕ್ ಕಂಡೀಷನ್ ಮಳೆಯೋದು ಹೆಚ್ಚು ಹತ್ತಿತ್ತು ಏನ್ರಿ ಮಾಡ್ತಂದ್ರೆ ನಮಗೆ ಡೇಟ್ ಹಿಂದೆ ಮುಂದೆ ಮಾಡಕ್ಕೆ ಬರ್ತೈತಿ. ಆದ್ರೆ ಈಗ ನಿಮಗೆ ಡೇಟ್ ಫಿಕ್ಸ್ ಬೇಕು. ಮೊದಲಿನ ಏನು ನೀವು ಏನು ಕಾರ್ಯಕ್ರಮಗಳು ಅದಾವು, ತಿಪ್ಪಿ ಕಸ ಹಾಕುದ, ಕಸದ ಔಷಧ ಹೊಡ್ಕೊಳ್ದ, ಆದ್ರೆ ಡ್ರಿಪ್ದು ಏನ್ರ ಕೆಲಸ ಇರ್ತಾವೆ, ಅವೆಲ್ಲ ಮೊದಲಿಂದ ಮಾಡ್ಕೊಂಡಿರ್ಬೇಕು. ಅಂದ್ರೆ ಗಿಡ ಪೇಸ್ಟ್ ಹಚ್ಚಿದ ಪೆಟ್ಟಿಗೆ ಚಿಗ್ಯಾಕ ರೆಡಿ ಇರ್ತೈತಿ ಮೊದಲಿನ ಹಿಡ್ದು. ನೀವು ಗ್ಯಾಂಗ್ ಸಿಕ್ತು, ನಮಗೆ ಕೆಲಸ ಮಾಡೋರು ಸಿಕ್ಕರು, ಚಟ್ನಿ ಹೊಡೆಯೋರು ಸಿಕ್ಕರು, ನಿಮ್ಮ ಡೇಟ್ ಪ್ರಕಾರ ನಿಮ್ಗೆ ಅನುಕೂಲ ಇರಂಗಿಲ್ಲ. ಈಗ ಖಾಲಿ ಇದೀವಿ ನೋಡ್ರಿ, ಮಾಡ್ಕೊಳ್ಳೋರಿದ್ರೆ ಮಾಡ್ಕೊಳ್ಳೋದಾರು. ನೀವು 2 ದಿವ್ಸನಾಗ ಚಟ್ನಿ ಹೊಡೆದು ಪೇಸ್ಟ್ ಹಚ್ಚಿಬಿಡ್ತೀರಿ, ಸರಿಯಾಗಿ ಚಿಗಂಗೂ ಇಲ್ಲ. ಅದಕ್ಕೆ ಮುಂದೆ ಸಮಸ್ಯೆನೂ ಬರೋಕೆ ಚಾಲು ಆಕಾವು. ಮೇಜರ್ ಸಮಸ್ಯೆ ಅಂದ್ರೆ ಗೊನಿ ಕರಗು ಸಮಸ್ಯೆ, ಹೂ ಕರಗು ಸಮಸ್ಯೆ ಮೇಜರ್ಲಿ ಬರೋಕೆ ಇದು ಚಾಲು ಆಕೈತಿ. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಕೆಲಸಗಾರ ಏನದಾರು, ನೀವು ಯಾರು ಕೆಲಸ ಕೊಟ್ಟಿದ್ದೀರಿ ಚಟ್ನಿ ಪೇಸ್ಟ್ದ, ಅವ್ರಿಗೆ ಈಗ ಮಾತಾಡ್ಕೊಂಡು ಇಡ್ರಿ, ಈಗ ಅವ್ರಿಗೆ ಡೇಟ್ ಹೇಳಿಡ್ರಿ, ಈ ಡೇಟಿಗೆ ನನಗೆ ಚಟ್ನಿ ಮಾಡಬೇಕಪ್ಪ ಅಂತಂದು ಅಂದ್ರೆ ಅವ್ರು ಆ ಟೈಮಿಗೆ ನಿಮ್ಗೆ ಅನುಕೂಲ ಆಗಿ ಸಿಗ್ತಾರೆ. ಅಚಾನಕ್ ಎಲ್ಲ ತಯಾರಿ ಮಾಡಕ್ಕೆ ಹೋಗಬೇಡ್ರಿ, ಈ ಪ್ರಕಾರ ತಯಾರಿ ಮಾಡಿರಿ ಅಂದ್ರೆ ಮುಂದೆ ಬರೋ ಸಮಸ್ಯೆ ಬಹಳಷ್ಟು ಕಡಿಮೆ ಬರ್ತಾವೆ. ಇದಷ್ಟು ಹೇಳೋ ಸಲುವಾಗಿ ಇದು ವಿಡಿಯೋ ಮಾಡ್ತಾ ಇರೋದು. ಮತ್ತು ಇನ್ನೇನೈತಿ, ನಿಮಗೆ ಡೋಸ್ ಏನು ಹಾಕಬೇಕು, ಚಟ್ನಿ ಮುಂಚಿತ ಹಾಕಬೇಕು ಹಾಕಬಾರ್ದು, ಅದೇನೈತಿ ಹೇಳೋಕ್ಕಾಗಂಗಿಲ್ಲ. ಅದು ನಿಮ್ಮ ಏನು ನೀವು ಸಬ್ಸ್ಕ್ರಿಪ್ಷನ್ ತೊಗೋತೀರಿ, ಅದ್ರಾಗ ನಿಮ್ಮ ಜಮೀನ ನಿಮ್ಮ ನೀರು ಸಾಯಿಲ್ ಟೆಸ್ಟ್ ಮತ್ತು ನೀರಿನ ಟೆಸ್ಟ್ ಮಾಡಿಕೊಟ್ರೆ ಭಾಳ ಚಲೋ ಐತಿ. ಅದ್ರ ಮ್ಯಾಗಿನ ತನಕ ಪರ್ಫೆಕ್ಟ್ ಹೇಳಕ್ಕೆ ಬರ್ತೈತಿ. ಆದ್ರೆ ಯಾವ ಪ್ರಕಾರ ಐತಿ ನೀವು ಹೇಳ್ರೂ ಒಂದು ನಮಗೆ ಹೇಳಕ್ಕೆ ಏನು ಡೋಸ್ ಹಾಕಬೇಕು ಏನು ಹಾಕಬಾರ್ದು ಅಂತ ಒಂದಿಟ್ಟು ಅನುಕೂಲ ಆಕೈತಿ. ಆದ್ರೂ ನಾ ವಿಡಿಯೋದಾಗ ಎಷ್ಟು ಆದಷ್ಟು ಮಟ್ಟಿಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಸಬ್ಸ್ಕ್ರಿಪ್ಷನ್ ತೊಗೊಂಡ್ರೆ ನಿಮ್ಗೆ ಒಳ್ಳೇದೈತಿ. ಮುಂದಿನ ಸಮಸ್ಯೆ ಏನು ಬರ್ತಾವು, ಭಾಳಷ್ಟು ಕಡಿಮೆ ಸಮಸ್ಯೆ ಬರುವಂಗೆ ನಮಗೆ ಮೊದಲಿನ ಹಿಡ್ಕೊಂಡು ನಿಯೋಜನೆ ಮಾಡ್ಕೊಂಡು ಹೋಗಕ್ಕೆ ಬರ್ತೈತಿ. ಈಗ ಅದ್ರ ಸಲುವಾಗಿನ ಒಂದಿಟ್ಟು ಮೇಜರ್ ಇವೇನು ಪಾಯಿಂಟ್ಸ್ ಅದಾವು, ಇವು ಹೇಳೋ ಸಲುವಾಗಿನ ಇದು ವಿಡಿಯೋ ಮಾಡ್ತಾ ಇರೋದು. ನೆಕ್ಸ್ಟ್ ವಿಡಿಯೋ ಕಾಯಿ ಚಟ್ನಿ ಪೂರ್ವ ನಿಯೋಜನೆ ಅಂತ ಮತ್ತೊಂದು ವಿಡಿಯೋ ಜಲ್ದಿನೇ ಬರ್ತಾಯಿದೆ. ನಮಸ್ಕಾರ.